ಚಾಚು ತಪ್ಪದೆ ಅವರಿಗೆ ಎಲ್ಲ ರೀತಿಯ ಬೆಂಬಲವನ್ನು ಸಹಕಾರವನ್ನು ಕೊಡ್ತೇವೆ ದೇಶದ ರಕ್ಷಣೆ ಸಲುವಾಗಿ ನಮ್ಮ ಜನರ ರಕ್ಷಣೆ ಮತ್ತು ಇವತ್ತು ಯಾವುದೇ ಕ್ರಮಗಳನ್ನ ಇವತ್ತೊಂದು ದಿವಸ ಅದು ಯಾವುದೇ ಕ್ರಮಗಳನ್ನ ಇವತ್ತೊಂದು ದಿವಸ ಕೇಂದ್ರ ಸರ್ಕಾರ ತಗೊಳಕ್ಕೆ ಬಯಸ್ತದೆ ಅದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷ ನೂರ ನಲವತ್ತು ಕೋಟಿ ಜನ ಎಲ್ಲರೂ ಈ ವಿಚಾರದಲ್ಲಿ ದೇಶದ ವಿಚಾರ ಬಂದಾಗ ದೇಶ ಪ್ರಥಮ ಪಕ್ಷ ನಂತರ ಹೀಗಾಗಿ ಯಾವುದೇ ನಿರ್ಣಯ ತಗೊಂಡ್ರು ಕೂಡ ಆ ನಿರ್ಣಯಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿದ್ದೀವಿ ಇದನ್ನು ಎ ಐ ಸಿ ಸಿ ಅಧ್ಯಕ್ಷರು ಹೇಳಿದ್ದಾರೆ ರಾಹುಲ್ ಗಾಂಧಿಯವರು ಹೇಳಿದ್ದಾರೆ ಇವತ್ತು ನಾವು ಕೂಡ ಪುನರುಚ್ಚರಿಸ್ತಿದ್ವಿ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ ನಮ್ಮ ಅನೇಕ ಸಚಿವರು ಕೂಡ ಹೇಳಿದ್ದಾರೆ ಇವತ್ತು ಏನೆಲ್ಲ ಇವತ್ತನ್ನು ಸಹ ರಕ್ಷಣೆ ಮಾಡ್ಕೊಳ್ಳೋಕ್ಕೆ ಅಥವಾ ಏನೆಲ್ಲ ಪಾಲನೆ ಮಾಡಲಿಕ್ಕೆ ಈಗ ತಾವು ಹೇಳಿದಿರಿ ಸರ್ಕ್ಯುಲರು ಅದೆಲ್ಲವನ್ನು ಕೂಡ ಪಾಲನೆ ಮಾಡುವಂಥದ್ದು ಆಗಬೇಕು ನಮ್ಮ ಜನರ ಸುರಕ್ಷತೆ ಮತ್ತು ಇವತ್ತು ಏನು ಈ ಪಾಕಿಸ್ತಾನ್ ದೇಶ ಇದೆ ಇವತ್ತು ಏನು ಈ ಭಯೋತ್ಪಾದನೆಗೆ ಪ್ರೋತ್ಸಾಹವನ್ನು ಕೊಡ್ತಾ ಇದೆ ಅದರ ಜಗತ್ ಜಾಹೀರಾಗಿದೆ ಇವರಿಗೆ ಯಾವ ರೀತಿ ಇಂದಿರಾ ಗಾಂಧಿಯವರ ಹಿಂದೆ ತಕ್ಕ ಪಾಠವನ್ನು ಕಲಿಸಿದರು ಅದಕ್ಕೆ ಅಲ್ಲಿ ಆವಾಗಿನ ಕಾಲಕ್ಕೆ ಈ ಕಾಲಕ್ಕೆ ಭಾಳಷ್ಟು ವ್ಯತ್ಯಾಸಗಳಿದ್ದಾವೆ ಅದನ್ನು ನಾನು ಮಾತನಾಡಲಿಕ್ಕೆ ಹೋಗೋದಿಲ್ಲ ಅದಾಗಿನೂ ಕೂಡ ಸಂಪೂರ್ಣವಾಗಿ ನಾವು ಬೆಂಬಲವನ್ನು ಕೊಡ್ತೇವೆ ಎಲ್ಲವನ್ನು ಕೂಡ ಪಾಲನೆ ಮಾಡ್ತೇವೆ ನಿಶ್ಚಿತವಾಗಿ ನೋಡೋಣ ಒಂದು ಕೇವಲ ಇದು ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ ಇಡೀ ಭಾರತ ದೇಶ ಪಾರ್ಲಿಮೆಂಟ್ಗೆ ಭಾರತ ದೇಶ ಈ ವಿಚಾರದಲ್ಲಿ ನಾವು ಒಂದಾಗುವಂಥದ್ದಿದೆ ನಾವೆಲ್ಲರೂ ಒಂದು ಅನ್ನೋದು ಪಕ್ಷ ಬೇರೆ ಚುನಾವಣೆಯ ಆದ ಸಂದರ್ಭದಲ್ಲಿ ನಮ್ಮ ಪಕ್ಷ ಇರ್ತದೆ ದೇಶ ಬಂದಾಗ ನಾವು ದೇಶ ಪ್ರಥಮ ಆಯಿತು ದಿವಸ ಅದು ಬಿ ಜೆ ಪಿದವ್ರಿಗಿರ್ಬೋದು ಕಾಂಗ್ರೆಸ್ದವ್ರಿರ್ಬೋದು ಮತ್ತೆ ಪಕ್ಷದವ್ರಿಗಿರ್ಬೋದು ದೇಶದ ರಕ್ಷಣೆ ಸಲುವಾಗಿ ದೇಶದ ಸಲುವಾಗಿ ಎಲ್ಲ ರೀತಿಯ ತ್ಯಾಗಗಳನ್ನ ಎಲ್ಲ ಪಕ್ಷಗಳು ಮಾಡಬೇಕು ಎಲ್ಲರೂ ಪರಸ್ಪರ ಇವತ್ತು ದಿವಸ ಯಾವುದೇ ಒಂದು ಇದನ್ನು ತೆಗೀಲಾರದೆ ತಗಾದೆ ತೆಗಿಲಾರದೆ ನಾವು ಆ ಕೇಂದ್ರ ಸರ್ಕಾರ ಜೊತೆ ನಾವು ಇದೀವಿ ನೋಡಿ ಈಗ ಡಾಕ್ಟರ್ ಪರಮೇಶ್ವರ್ ಅವರು ಸ್ಟೇಟ್ ಹೋಮ್ ಮಿನಿಸ್ಟರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಇವತ್ತು ಎಲ್ಲವನ್ನೂ ಇದು ನೀವು ಹಿಂದುತ್ವಗ ಜಾತಿಗೆ ಹಚ್ಚುವಂತದ್ ಆಗ್ಬಾರ್ದು ಇವತ್ತು ಅನೇಕ ಸಲ ಕ್ರಿಮಿನಲ್ಸ್ ಇರ್ತಾರೆ ರೌಡಿ ಶೀಟರ್ಸ್ ಇರ್ತಾರೆ ಇವತ್ತು ನಮ್ಮ ಜಿಲ್ಲೆಯೂ ಕೂಡ ಆಗಿದೆ ಭೀಮಾ ತೀರದಲ್ಲಿ ಬೇಕಾದಷ್ಟು ಆಗ್ತವೆ ಆದ್ರೂ ಇದು ನಾವು ಒಂದು ಪಕ್ಷಕ್ಕೆ ಚೆನ್ನಾಗಿ ಬರ್ತದ ಅದು ಪರಮೇಶ್ವರ್ ಹೇಳಿದ್ದಾರೆ ಮೇಲೆ ಯಾರ ಮೇಲೆ ಇವತ್ತೊಂದು ಸಹ ಕೇಸ್ಗಳಿದಾವೆ ಇದು ಎಲ್ಲ ಕೂಡ ಇದ್ದಾರೆ ಹೇಳಿದ್ದಾರೆ ಅವೆಲ್ಲನೂ ಇಂಥವ್ರು ತಾವು ತಾವು ಬರದಾಡಿ ಸಹ ಅನೇ ಅವರು ಹಿಂದೂಗಳೇ ಇರ್ಬೋದು ಮುಸ್ಲಿಮಾನರೇ ಇರ್ಬೋದು ಮನೆ ಆಗ್ಲಿಲ್ವಾ ಬಿಜಾಪುರದಲ್ಲಿ ಒಂದು ಶೂಟೌಟ್ ಅದೆಲ್ಲ ಅದೆಲ್ಲವನ್ನ ಇದು ಹಿಂದೂ ಮುಸ್ಲಿಮ್ಗೆ ಹೋಗಿ ಹಚ್ಚೋದು ಸರಿಯಲ್ಲ ಕ್ರಿಮಿನಲ್ಸ್ ಆರ್ ಕ್ರಿಮಿನಲ್ಸ್ ಅದು ಯಾವುದೇ ಜಾತಿಯವ್ರು ಇರಲಿ ಯಾವುದೇ ಧರ್ಮದವ್ರು ಇರಲಿ ಯಾವುದೇ ಪ ಪಕ್ಷಕ್ಕೆ ಅಂಟ್ಕೊಂಡಿರಲಿ ಅಂಟಿಕೊಂಡಿರಲಿ ಕ್ರಿಮಿನಲ್ಸ್ ಅವರು ಬೇರೆನೇ ಜಾತಿ ಅದು ಅದು ಹಿಂದೂನು ಅಲ್ಲ ಮುಸ್ಲಿಮು ಅಲ್ಲ ಕ್ರಿಷ್ಟರೂ ಅಲ್ಲ ಬೌದ್ಧರು ಅಲ್ಲ ಸಿಖರು ಅಲ್ಲ ಆ ಜಾತಿನೇ ಬೇರೆ ಅದು ಕರೆಕ್ಟ್ ಅದನ್ನ ಹೇಳ್ತಾರಲ್ಲ ಹಾ ಅವರು ಅವರು ಅದೇ ರೌಡಿ ಶೀಟ್ರನ್ನ ಎಕ್ಸಾಮಲ್ಸ್ ಅಂತ ಕೆಲಸ ಮಾಡ್ತಾ ಇದ್ದಾರೆ ವೈದ್ಯರು ಅದನ್ನ ಹಿಂದೊತ್ಕೋದು ಜನ ನೋಡ್ತಾ ಇದನ್ನಲ್ಲ ಗೊತ್ತಿರಂಗಿಲ್ವಾ ಆ ಭಾಗದ ಮಂಗಳೂರು ಭಾಗದಲ್ಲಿ ಜನ ಗೊತ್ತಿಲ್ವಾ ಇದು ಇವ್ನು ರೌಡಿ ಶೀಟ್ರು ಹಿಂಗೆಲ್ಲ ಇವರು ಹಿನ್ನೆಲೆ ಕ್ರಿಮಿನಲ್ ಹಿನ್ನೆಲೆ ಇದೆ ಅದು ಗೊತ್ತಿರೋದಲ್ವ ಅದನ್ನು ವೈದ್ಯ ಇವರು ರಾಜಕೀಯ ಮಾಡ್ಬೇಕಂತಾರಂದ್ರೆ ಇದು ಭಾಳ ಅಸಹ್ಯ ಪರಿಸ್ಥಿತಿ ಇದು ಥ್ಯಾಂಕ್ ಯು ಧನ್ಯವಾದಗಳು